ಮಲ್ಲೆ ಸೂಜಿ ಮಲ್ಲೆ ನೀನೆಲ್ಲಿ ರೋಜಾ ರೋಜಾ ಅರಳಿ.
ಹಲೋ, ನಮಸ್ಕಾರ ಎಲ್ರಿಗೂ. Welcome to Ammu's middle class lifestyle. So ಮೊದಲಿಗೆ ಎಲ್ರಿಗೂ ಕೂಡ ನಾನು ಸಾರಿ ಕೇಳೋಕ್ಕೆ ಇಷ್ಟಪಡ್ತೀನಿ, because ಎಂಟು ದಿನ ಆಯಿತು ನಾನು ಯಾವುದೇ ರೀತಿ ವಿಡಿಯೋನ ಪೋಸ್ಟ್ ಮಾಡೋಕ್ಕಾಗಿಲ್ಲ. ಸೊ ಆಲ್ರೆಡಿ ನಿಮ್ಗೆ ಎಲ್ರಿಗೂ ಗೊತ್ತಾಗಿದೆ, ನಾನು ಕಮ್ಯುನಿಟಿ ಪೋಸ್ಟ್ನ ಮಾಡಿದ್ದೀನಿ. ನನ್ನ ಮಗಳಿಗೆ ಹೆಲ್ತ್ ಪ್ರಾಬ್ಲಮ್ ಆಗಿರೋದ್ರಿಂದ ನಾನು ಯಾವ ವಿಡಿಯೋನ ಮಾಡೋಕ್ಕಾಗಿರಲಿಲ್ಲ. ಸೊ ಅದ್ರ ಬಗ್ಗೆನೇ ಇವತ್ತಿನ ವಿಡಿಯೋನ ಮಾಡ್ತಾ ಇದ್ದೀನಿ. ಸೊ ಇದು ಅವಶ್ಯಕತೆ ಇದೆಯಾ ವಿಡಿಯೋ ಅಂತ ನೀವು ಕೇಳ್ಬೋದು. ಸೊ ಅವಶ್ಯಕತೆ ಇದೆ. ನನ್ನಂಥ ಎಷ್ಟೋ ತಾಯಂದಿರು ಮಕ್ಕಳನ್ನ ಬೆಳೆಸೋದಕ್ಕೆ ತುಂಬಾ ಕಷ್ಟಪಡ್ತಾ ಇರ್ತಾರೆ. ಹಾಗೆ ಮಕ್ಕಳನ್ನ ಹೆಲ್ತ್ ವಿಚಾರದಲ್ಲಿ ಎಷ್ಟೇ ಅವರು ಸರ್ಕಸ್ ಮಾಡಿದ್ರು, ಎಷ್ಟೇ ಅವರು ಜೋಪಾನ ಮಾಡಿದ್ರು ಕೂಡ ಮಕ್ಕಳು ಕೈ ಮೀರಿ ಹೆಲ್ತ್ ಅಪ್ಸೆಟ್ ಆಗೋದು, ಅನಾರೋಗ್ಯಕ್ಕೆ ತುತ್ತಾಗೋದು ಈ ರೀತಿ ಆಗ್ತಾ ಇರುತ್ತೆ. ಸೊ ನಾನು ಅನುಭವಿಸ್ತಿರೋ ನೋವು, ನಾನು ಆ ಮೂರು ಮೂರು ದಿನ ಹಾಸ್ಪಿಟಲ್ನಲ್ಲಿ ನಾನು ಅನುಭವಿಸಿರುವಂಥ ಪೇನನ್ನು ಯಾವುದೇ ತನ್ನ ತಾಯಂದಿರು ಅನುಭವಿಸ್ಬಾರ್ದು ಅನ್ನೋ ಕಾರಣಕ್ಕೆ ನಾನು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ನಾ ನನಗೆ ತಿಳಿದ ಮಸ್ ಮಟ್ಟಿಗೆ, ನನಗೆ ಗೊತ್ತಿರೋ ಮಟ್ಟಿಗೆ ನಾನು ನಿಮಗೆ ಹೇಳ್ತೀನಿ. ನನ್ನ ನನ್ನ ಅನುಭವಕ್ಕೆ ಬಂದಿರೋದನ್ನು ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತಾ ಇದ್ದೀನಿ. I hope video ತುಂಬಾ ಒಂದು ಯೂಸ್ಫುಲ್ ಆಗಿದೆ. ಸೊ ಎಲ್ಲ ತಾಯಂದಿರಿಗೂ ಕೂಡ ತುಂಬಾ ಯೂಸ್ ಆಗುತ್ತೆ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಸೊ ನಾನು ನೀವು ಎಲ್ರಿಗೂ ಗೊತ್ತಿರೋ ಹಾಗೆ ನಾನು ಲಾಸ್ಟ್ ಪೋಸ್ಟ್ ಮಾಡಿರೋ ವಿಡಿಯೋ ಬಂದ್ಬಿಟ್ಟು ಹೋಳಿ ಸೆಲೆಬ್ರೇಷನ್ ವಿಡಿಯೋನ ನಾನು ಪೋಸ್ಟ್ ಮಾಡಿದ್ದೆ. ಮಂಗಳವಾರ ವಿಡಿಯೋನ ಪೋಸ್ಟ್ ಮಾಡಿದ್ದೆ. ಅದಾದಮೇಲೆ ನಾನು ಯಾವುದೇ ರೀತಿ ವಿಡಿಯೋನ ಹಾಕೋಕ್ಕಾಗಲಿಲ್ಲ. ಸೊ ನಾನು ಊರಲ್ಲಿದ್ದೆ. ನಿಮ್ಗೆಲ್ರಿಗೂ ಗೊತ್ತಿದೆ, ನಾನು ಹೋಳಿ ಸೆಲೆಬ್ರೇಷನ್ನ ನಮ್ಮ ಊರಿನಲ್ಲಿ ಆಚರಿಸಿದ್ವಿ. ಸೊ ಅಲ್ಲಿ ಊರಲ್ಲಿ ಸ್ವಲ್ಪ ಡಿಸ್ಟರ್ಬೆನ್ಸ್ ಜಾಸ್ತಿ ಇರುತ್ತೆ, ಜನ ಜಾಸ್ತಿ ಇರೋದ್ರಿಂದ ನನಗೆ ವಿಡಿಯೋನ ಮಾಡೋದಕ್ಕಾಗೋದಿಲ್ಲ, ಮೊದಲನೇ ರೀಸನ್ನು. ಎರಡನೇ ರೀಸನ್ ಬಂದುಬಿಟ್ಟು, ನಾವು ಹೋಳಿ ಸೆಲೆಬ್ರೇಷನ್ನ ಮುಗಿದಾದಮೇಲೆ ಒಂದಿನ ನಾವು ರೆಸ್ಟ್ ಮಾಡಿ ಮಾರನೇ ದಿನ ಊರಿಗೆ ಬರಬೇಕು ಅಂತ ಪ್ಲ್ಯಾನ್ ಇತ್ತು. ಸೊ ಅದು ಪ್ಲ್ಯಾನು ಉಲ್ಟಾನೇ ಆಯಿತು. ಮಾರನೇ ದಿನ ಮಂಗಳವಾರ, ಸೋಮವಾರ ಸೆಲೆಬ್ರೇಷನ್ ಆಯಿತು, ಮಂಗಳವಾರ ರೆಸ್ಟ್ ಆಯಿತು. ಬುಧವಾರ ಬೆಳಿಗ್ಗೆ ನನ್ನ ನಮ್ಮ ಯಜಮಾನ್ರು ಆರು ಗಂಟೆಗೆಲ್ಲ ಬಂದರು. ಸೊ ಅವರು ಡ್ಯೂಟಿಗೆ ಜಾಯಿನ್ ಆಗಬೇಕಿತ್ತು ಹತ್ತು ಗಂಟೆಗೆಲ್ಲ. ಸೊ ಅದಕ್ಕೋಸ್ಕರ ಅವರು ಬೆಳಿಗ್ಗೆ ಬೈಕ್ ಮೇಲೆ ಬಂದರು. ನಾನು ಆಮೇಲೆ ಮಕ್ಕಳನ್ನ ಕರ್ಕೊಂಡು ನಿಧಾನಕ್ಕೆ ಬರಬೇಕು ಅಂತ ಪ್ಲ್ಯಾನ್ ಇತ್ತು. ಸೊ ಹೀಗಿರಬೇಕಾದ್ರೆ ಅಲ್ಲಿ ಬೆಳಿಗ್ಗೆ ಬರಬೇಕು ಅಂತ ರೆಡಿ ಆಗ್ತಾ ಇದ್ವಿ. ಇನ್ನೇನು ರೆಡಿಯಾಗಿ ಬರಬೇಕು ಅನ್ನೋಷ್ಟರಲ್ಲಿ ನನ್ನ ಮಗಳು ತುಂಬಾ ಹೊಟ್ಟೆ ನೋವ್ತಾ ಇದೆ ಅಮ್ಮ ಅಂತ ಹೇಳಿಬಿಟ್ಟು ತುಂಬಾ ಸಂಕಟ ಅನುಭವಿಸ್ತಾ ಇದ್ಲು. ಸೊ ಸೊ ಅವಳಿಗೆ ಆ ರೀತಿ ಆದಮೇಲೆ ಮನೇಲೆಲ್ಲರೂ ಇವತ್ತೆಲ್ಲ ಉಳ್ಕೊಂಡು ಅವಳನ್ನ ಚೆಕಪ್ ಮಾಡಿಸ್ಕೊಂಡು ಆಮೇಲೆ ಮಾರನೇ ದಿನ ಹೋಗಮ್ಮ ಅಂತ ಹೇಳಿದ್ರು. ಸೊ ಅವಳನ್ನ ಚೆಕಪ್ ಮಾಡಿಸಿದ್ವಿ. ಡಾಕ್ಟ್ರು ಮೆಡಿಸನ್ ಕೂಡ ಕೊಟ್ಟರು. ಅವತ್ತಿನ ದಿನ ಅವಳಿಗೆ ಯಾವುದೇ ರೀತಿ ಪ್ರಾಬ್ಲಮ್ ಆಗಲಿಲ್ಲ. ಮತ್ತು ಅವಳು ಹುಷಾರಾದ್ಲು. ಬಟ್ ನೈಟ್ ಅವಳು ಫುಲ್ ವಾನ್ ವಾಮಿಟ್ ಮಾಡ್ಕೊ ವಾಮಿಟ್ ಮಾಡ್ಕೊಳ್ಳೋದಕ್ಕೆ ಸ್ಟಾರ್ಟ್ ಮಾಡಿದ್ಲು. ಅದೇ ರೀತಿ ಮಾರನೇ ದಿನವೂ ಕೂಡ ವಾಮಿಟ್ ಮಾಡ್ಕೊಳ್ಳೋಕೆ ಸ್ಟಾರ್ಟ್ ಮಾಡಿದ್ಲು. ನಾವು ಆಗಿ ಅವಳನ್ನ ಮತ್ತೆ ಹಾಸ್ಪಿಟಲ್ ಕರ್ಕೊಂಡು ಹೋದಾಗ ಡಾಕ್ಟ್ರ್ ಡಾಕ್ಟ್ರು ಅವಳಿಗೆ ಇಲ್ಲಮ್ಮ ನಿನ್ನ ಮಗುಗೆ ಕರುಳಲ್ಲಿ ಊತ ಬಂದಿದೆ ಅಂತ ಹೇಳಿದ್ರು. ಸೊ ಇದು ಕೆಲವೊಬ್ಬರಿಗೆ ಸಾಮಾನ್ಯ ವಿಚಾರ ಆಗಿರ್ಬೋದು, ಮಕ್ಕಳು ಏನಾದರೂ ತಿನ್ನೋದ್ರಲ್ಲಿ ವ್ಯತ್ಯಾಸ ಆದರೆ ಆಗು ಆಗಿರುತ್ತೆ, ಆ ರೀತಿ ಆಗುತ್ತೆ ಅಂತ ಹೇಳ್ಬೋದು ಕೆಲವೊಬ್ಬರು. ಬಟ್ ನಮ್ಮಂಥ ತಾಯಂದ್ರಿಗೆ ಅದು ಒಂದು ದೊಡ್ಡ ವಿಚಾರನೇ ಅಂತ ಹೇಳ್ಬೋದು. ಯಾಕೆ ಅಂದರೆ ನಾವು ನಮ್ಮ ಮಕ್ಕಳನ್ನು ಯಾವ ರೀತಿ ನೋಡ್ಕೋತಾ ಇದ್ದೀವಿ ಅನ್ನೋದು ನಮಗೆ ಮಾತ್ರ ಗೊತ್ತು. ಅವರ ಅವಳಿಗೆ ಫುಡ್ ವಿಚಾರದಲ್ಲಿ ನಾನು ತುಂಬಾ ಕೇರ್ ಮಾಡ್ತೀನಿ, ತುಂಬಾ ಅವ್ರಿಗೆ ಕೇರ್ ಮಾಡ್ತೀನಿ. ಅವರಿಗೆ ಆದಷ್ಟು ನಾನು ಹೊರಗಡೆ ಫುಡ್ ಏನೂ ಕೊಡೋಕ್ಕೆ ಹೋಗೋದಿಲ್ಲ, ಮನೆಯಲ್ಲೇ ಅವ್ರು ಏನು ಕೇಳಿದ್ರು ಮಾಡಿಕೊಡ್ತೀನಿ. ಸೊ ಹೀಗಿರಬೇಕಾದ್ರೆ ಅವಳಿಗೆ ಯಾಕೆ ಈ ರೀತಿ ಆಯಿತು, ನಾನೇನಾದರೂ ಅವಳ ಹೆಲ್ತ್ ವಿಚಾರದಲ್ಲಿ ನೆಗ್ಲೆಕ್ಟ್ ಮಾಡ್ತಾ ಇದ್ದೀನಾ, ಅವ್ರನ್ನ ಸರಿಯಾಗಿ ಕೇರ್ ಮಾಡ್ತಾ ಇಲ್ವಾ, ಅಥವಾ ನಾನು ಅವಳು ಅವಳ ಹೆಲ್ತ್ ವಿಚಾರದಲ್ಲಿ ನೆಗ್ಲೆಕ್ಟ್ ಮಾಡ್ತಾ ಇದ್ದೀನಾ ಅನ್ನೋ ಒಂದು ಗಿಲ್ಟ್ ನನಗೆ ಕಾಡೋಕ್ಕೆ ಸ್ಟಾರ್ಟ್ ಆಯಿತು. ಸೊ ಈ ರೀತಿ ಮಕ್ಕಳು ಅನುಭವಿಸೋ ನೋವನ್ನ ಯಾವ ತಾಯಂದಿರು ಕೂಡ ನೋಡೋಕ್ಕಾಗೋದಿಲ್ಲ. ಅಲ್ಲಿ ಹಾಸ್ಪಿಟಲ್ನಲ್ಲಿ ಡ್ರಿಪ್ಸ್ ಎಲ್ಲ ಹಾಕೋದು, ಸೊ ಇಂಜೆಕ್ಷನ್ನ ಕೊಡೋದು, ಮಕ್ಕಳು ಕಿರ್ಚಾಟ ಅರ್ಚಾಟ, ಸೊ ಯಾವ ಯಾರಿಗೂ ಕೂಡ ಅದನ್ನು ನೋಡೋದು ಯಾವ ತಾಯಿಗೂ ಕೂಡ ಕಷ್ಟ ಆಗುತ್ತೆ. ಸೊ ಅದಕ್ಕೋಸ್ಕರನೇ ನಾನು ಅನುಭವಿಸಿರೋ ನೋವನ್ನ ನೀವು ಕೂಡ ಅನುಭವಿಸ್ಬಾರ್ದು ಅನ್ನೋ ಕಾರಣಕ್ಕೇ ನಾನು ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಸೊ ಡಾಕ್ಟ್ರ್ ಹೇಳಿದ್ದು ಇಷ್ಟೇ, ಅಲ್ಲಿ ನನ್ನ ಮಗಳಿಗೆ ಯಾಕೆ ಈ ರೀತಿ ಆಯಿತು ಅಂತ ಕೇಳಿದ್ದಕ್ಕೆ ಅವ್ರು ಹೇಳಿ ಅವ್ರು ಹೇಳಿರೋ ರೀಸನ್ ಬಂದ್ಬಿಟ್ಟು, ನೀವು ಮಕ್ಕಳಿಗೆ ಜಾಸ್ತಿ ಹೊರಗಿನ ಔಟ್ಸೈಡ್ ಫುಡ್ನ ಕೊಡ್ತೀರಾ, ಹಾಗೆ ಜಾಸ್ತಿ ಕುರ್ಕುರೆ ಆಗಿರ್ಬೋದು, ಹಾಗೆ ಚಾಕ್ಲೇಟ್ಸು, ಶಾಪಲ್ಲಿ ಸಿಗೋ ಅಂತ ಔಟ್ಸೈಡ್ ಫುಡ್ನ ಕೊಡ್ತೀರಾ, ಅವರು ಅದನ್ನು ತಿಂದ್ಬಿಟ್ಟು ಅವರಿಗೆ ಹೊಟ್ಟೆ ಕಟ್ಕೊಂಡು ಬಿಡುತ್ತೆ, ಸರಿಯಾಗಿ ಊಟ ಮಾಡೋದಿಲ್ಲ, ಹಾಗಾಗಿ ಈ ರೀತಿ ಪ್ರಾಬ್ಲಮ್ಸ್ ಎಲ್ಲ ಬರುತ್ತೆ. ಸೊ ಇಲ್ಲಿರಬೇಕಾದ್ರೆ ಅವರು ನನ್ನ ನನ್ನ ಮಕ್ಕಳಿಗೆ ನಾನು ಯಾವುದೇ ರೀತಿ ಜಂಕ್ ಫುಡ್ನ ಕೊಡೋದಿಲ್ಲ, ಔಟ್ಸೈಡ್ ಫುಡ್ನ ಕೊಡೋದಿಲ್ಲ. Because ಇಲ್ಲಿ ಯಾವುದೇ ರೀತಿ ಶಾಪ್ಗಳಿಲ್ಲ, ನಮ್ಮ ಮನೆ ಹತ್ತಿರದಲ್ಲಿ ಯಾವುದೇ ರೀತಿ ಶಾಪ್ಗಳಿಲ್ಲ. ಸೊ ಹಾಗಾಗಿ ಅವ್ರು ಮನೆಯಲ್ಲೇ ಮಾಡಿರುವಂಥ ಫುಡ್ನ ತಿಂತಾರೆ, ಮನೆಯಲ್ಲೇ ಮಾಡಿರುವಂಥ ಆಹಾರನ ಅವರು ತಿನ್ನೋದ್ರಿಂದ ಈ ರೀತಿ ಅವರಿಗೆ ಪ್ರಾಬ್ಲಮ್ ಇಲ್ಲಿದ್ದಾಗ ಬರೋದಿಲ್ಲ. ಬಟ್ ನನ್ನ ಊರಲ್ಲಿ ಹೋದಾಗ ಅಲ್ಲಿ ಸಾಕಷ್ಟು ಶಾಪ್ಗಳಿವೆ, ಮನೆ ಮನೆಗೊಂದು ಶಾಪ್ ಇದೆ ಅಂತಲೇ ಹೇಳ್ಬೋದು. ಅಲ್ಲಿ ಮಕ್ಕಳು ಒಂದು ರೂಪಾಯಿ ಎರಡು ರೂಪಾಯಿ ಕೇಳಿ ಇಸ್ಕೊಂಡು ಹೋಗಿ ಅಂಗಡೀಲಿ ಕೊಟ್ಟು ಒಂದು ಕುರ್ಕುರೆನೋ ತೊಗೊಂಡು ಅಥವಾ ಬೋಟಿ ಅದು ಇದು ಏನೋ ಒಂದು ತೊಗೊಂಡು ತಿಂತಾರೆ. ನಾವು ಕೂಡ ಒಂದು ರೂಪಾಯಿ ಅಲ್ವಾ, ಮಕ್ಕಳು ಖುಷಿಗಿಂತ ಖುಷಿಗಿಂತ ಇದೇನು ದೊಡ್ಡದಲ್ಲ ಅಂತ ಹೇಳ್ಬಿಟ್ಟು ನಾವು ಕೊಡ್ತೀವಿ. ಅವ್ರು ಅದನ್ನು ಹೋಗಿ ತೊಗೊಂಡು ತಿಂತಾರೆ. ಅವ್ರಿಗೆ ಊಟ ಊಟ ಮಾಡೋದಕ್ಕೆ ಮನಸ್ಸೇ ಆಗೋದಿಲ್ಲ, ಊಟ ಹಸಿವೆ ಆಗೋದಿಲ್ಲ ಅವರಿಗೆ. ಮಾಡಬೇಕು ಅಂದರೆ ಊಟ ಮಾಡಬೇಕು ಅಂದರೆ ಅವ್ರಿಗೆ ಹಸಿವೆ ಆಗೋದಿಲ್ಲ. ಸೊ ಅವ್ರು ಊಟನೂ ಮಾಡೋದಿಲ್ಲ. ಹಾಗೆ ಆಟ ಆಟ ಆಡ್ತಾರೆ. ಆಟದ ಒಂದು ಆಟದ ಗುಂಗಿನಲ್ಲಿ ಅವರು ಊಟ ಆವಾಗೂ ಕೂಡ ಊಟ ಮಾಡೋದಿಲ್ಲ. ನಾ ಈ ರೀತಿಯಾಗಿ ನನ್ನ ಮಗಳಿಗೂ ನನ್ನ ಮಗಳಿಗೂ ಕೂಡ ಸೇಮ್ ಇದೇ ರೀತಿಯಾಗಿಯೇ ಅವಳಿಗೆ ಆ ರೀತಿ ಆ ಪ್ರಾಬ್ಲಮ್ ಬಂದಿದ್ದು. ಸೊ ನೀವು ಕೂಡ ಅಷ್ಟೇ, ನಿಮ್ಮ ಮಗುಗೆ ನೀವು ಕೊಡೋ ಒಂದು ರೂಪಾಯಿ ನಿಮ್ಗದು ಬರೀ ಒಂದು ರೂಪಾಯಿ ಆಗುತ್ತೆ, ಆದರೆ ಮಕ್ಕಳ ಹೆಲ್ತ್ಗೆ ಕಂಪೇರ್ ಮಾಡಿದ್ರೆ ಅದು ಏನೇನೂ ಅಲ್ಲ. ಮಕ್ಕಳ ಹೆಲ್ತ್ಗಿಂತ ಬೆಲೆ ಬೆಲೆ ಬಾಳುವಂಥದ್ದು ಯಾವುದೂ ಇಲ್ಲ, ಮಕ್ಕಳ ಆರೋಗ್ಯಕ್ಕಿಂತ ಯಾವುದು ಕೂಡ ದೊಡ್ಡದಲ್ಲ. ಸೊ ಅದಕ್ಕೋಸ್ಕರ ಮಕ್ಕಳು ಅಳ್ಲಿ ಪರವಾಗಿಲ್ಲ, ಅವ್ರು ಎಷ್ಟೇ ಹೊತ್ತು ಅತ್ತರೂ ಕೂಡ ಜಾಸ್ತಿ ಅವರಿಗೆ ಜಂಕ್ ಫುಡ್ನ ಕೊಡೋಕ್ಕೆ ಹೋಗಬೇಡಿ. ಇರುತ್ತೆ, ಲಿಮಿಟ್ ಇರುತ್ತೆ, ನಾವು ಕೊಡ್ಬೋದು, ತಿನ್ಬೋದು, ಅವ್ರಿಗೂ ಕೂಡ ಆಸೆ ಇರುತ್ತೆ, ತಿನ್ನಲಿ ಪರವಾಗಿಲ್ಲ. ಬಟ್ ಎಲ್ಲದಕ್ಕೂ ಕೂಡ ಲಿಮಿಟೇಷನ್ ಅನ್ನೋದು ಇರುತ್ತೆ. ಸೊ ನೋಡ್ಕೊಂಡು ಕೊಡಿ, ಆದಷ್ಟು ಹೆಲ್ತಿ ಫುಡ್ನ ಮಕ್ಕಳಿಗೆ ಕೊಡು ಕೊಡಿ. ಸೊ ಈ ಸೊ ಆವತ್ತಿನ ದಿನ ನನ್ನ ಮಗಳಿಗೆ ಅಡ್ಮಿಟ್ ಆ ಹಾಸ್ಪಿಟಲ್ನಲ್ಲಿ ಅಡ್ಮಿಟ್ ಆದ ದಿನ ಎರಡು ಡ್ರಿಪ್ಸ್ನ ಹಾಕಿದ್ರು. ಹಾಗೆ ಅವರು ಇಲ್ಲೇ ಇಲ್ಲೇ ಉಳ್ಕೋಬೇಕಾಗತ್ತೆ ಅಮ್ಮ, ಮಾರನೇ ದಿನ ಮತ್ತೆ ಅವಳಿಗೆ ಡ್ರಿಪ್ಸ್ ಹಾಕಬೇಕಾಗತ್ತೆ ಅಂತ ಹೇಳಿದ್ರು. ಸೊ ಬಟ್ ನಾನು ಅವತ್ತು ಡಾಕ್ಟರ್ಸ್ ಹತ್ರ ಡಾಕ್ಟರ್ ಹತ್ರ ರಿಕ್ವೆಸ್ಟ್ ಮಾಡಿಕೊಂಡು ಮನೆಗೆ ಹೋಗಿ ನೈಟು ಎರಡು ಡ್ರಿಪ್ಸ್ನ ಫಿನಿಶ್ ಮಾಡಿಬಿಟ್ಟು ನೈಟು ಒಂಬತ್ತು ಗಂಟೆಗೆಲ್ಲ ಮನೆಗೆ ಹೋದೆ. ಮನೆಗೆ ಹೋಗಿ ಮತ್ತೆ ಮಾರನೇ ದಿನ ಬಂದು ಹಾಸ್ಪಿಟಲ್ಗೆ ಬಂದು ನನ್ನ ಮಗಳಿಗೆ ಮತ್ತೆ ಇನ್ನೂ ಒಂದು ಡ್ರಿಪ್ಸ್ನ ಹಾಕಿಸಿ ಮತ್ತು ಅವರು ಸ್ವಲ್ಪ ಟಾನಿಕ್ ಎಲ್ಲ ಕೊಟ್ಟರು. ಸ್ವಲ್ಪ ವೀಕ್ ಆಗಿದ್ದಾಳೆ ಅಂತ ಕೂಡ ಹೇಳಿದ್ರು. ಅದು ನನ್ನ ಮಿಸ್ಟೇಕು, ನನ್ನಿಂದ ನನ್ನ ಮಗಳು ಇಷ್ಟೊಂದೆಲ್ಲ ಅನುಭವಿಸ್ಬೇಕಾಯಿತು. ಸೊ ಅದಕ್ಕೋಸ್ಕರ ನನಗೆ ಅರ್ಥ ಆಗಿದೆ ನಾನು ಏನು ಮಿಸ್ಟೇಕ್ ಮಾಡಿದ್ದೆ, ಅದು ಆ ಮಿಸ್ಟೇಕ್ನ ನಾನು ಮತ್ತೆ ಮಾಡಬಾರ್ದು ಅಂತ ಕೂಡ ಡಿಸೈಡ್ ಮಾಡಿದ್ದೀನಿ. ಸೊ ಅದಕ್ಕೋಸ್ಕರ ನನ್ನ ಮಗಳನ್ನ ನನಗಾದಷ್ಟು ಮಟ್ಟಿಗೆ, ನನಗೆ ತಿಳಿದಿರೋಷ್ಟು ಮಟ್ಟಿಗೆ ನಾನು ನನ್ನ ಮಕ್ಕಳನ್ನ ಆರೋಗ್ಯವಾಗಿರೋದಕ್ಕೆ ಪ್ರಯತ್ನ ಪಡ್ತೀನಿ. ಸೊ ನೀವು ಕೂಡ ಅಷ್ಟೇ, ಮಕ್ಕಳನ್ನ ಮನೇಲಿ ಮಕ್ಕಳು ಮಕ್ಕಳಿದ್ರೆ ತುಂಬಾ ಜೋಪಾನವಾಗಿ ನೋಡ್ಕೊಳ್ಳಿ. ನಾವೇನಾದರೂ ಆಸ್ತಿನ ಮಾಡಿದ್ದೀವಿ ಅಂತ ಅಂದರೆ ಅದು ನಮ್ಮ ಮಕ್ಕಳು ಮಾತ್ರ. ಮೊದಲನೇದು ನಾವು ಅವ್ರಿಗೆ ಕೊಡುವಂಥ ಆರೋಗ್ಯ, ಎರಡನೇದು ಬಂದುಬಿಟ್ಟು ನಾವು ಅವ್ರಿಗೆ ಕೊಡುವಂಥ ಸಂಸ್ಕಾರ. ಇವೆರಡೇ ನಾವು ನಾವು ನಮ್ಮ ಮಕ್ಕಳಲ್ಲಿ ಬೆಳೆಸುವಂಥ ಆಸ್ತಿ ಅಂತಲೇ ನಾನು ಹೇಳ್ತೀನಿ. ಇವಾಗ ಬಿಸಿಲು ಕೂಡ ಸ್ಟಾರ್ಟ್ ಆಗಿದೆ ಆಲ್ರೆಡಿ. ಇದು ಬಿಗಿನಿಂಗಲ್ಲೇ ಇಷ್ಟೊಂದು ಬಿಸಿಲಿದೆ, ಇನ್ನು ಎರಡು ಮೂರು ತಿಂಗಳು ನಾವು ಈ ಶೆ ಈ ಸೆಕೆನ ಅನುಭವಿಸ್ಬೇಕು. ಸೊ ಮಕ್ಕಳನ್ನ ತುಂಬಾ ಜೋಪಾನವಾಗಿ ನೋಡ್ಕೊಳ್ಳಿ. ಆದಷ್ಟು ಅವರಿಗೆ ಔಟ್ಸೈಡ್ ಕೋಲ್ಡ್ ಡ್ರಿಂಕ್ಸು, ತಂಪು ಜ್ಯೂಸು ಅದೆಲ್ಲ ಕೊಡೋಕ್ಕೆ ಹೋಗಬೇಡಿ. ಆದಷ್ಟು ಮನೆಯಲ್ಲೇ ಏನಾದರೂ ಅವರಿಗೆ ಡ್ರಿಂಕ್ಸ್ನ ಮಾಡಿಕೊಡಿ. ಹಾಗೆ ತಂಪು ಪಾ ತಂಪಾಗಿರೋ ರಾಗಿ ಗಂಜಿ, ಹಾಗೆ ರಾಗಿ ಮುದ್ದೆ ಮನೆಯಲ್ಲೇ ಅವರಿಗೆ ಆಹಾರನ ಮಾಡಿಕೊಡಿ. ಆದಷ್ಟು ಮಕ್ಕಳನ್ನ ತಂಪಾಗಿರಿ ಅಂತ ಹೇಳಿ ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ಕೋತೀನಿ.
ಹಾಗೆ ಸಾಧ್ಯ ಆದರೆ ವಾರದಲ್ಲಿ ಒಂದಾದರೂ ಎಳನೀರನ್ನ ನಿಮ್ಮ ಮಕ್ಕಳಿಗೆ ಕುಡಿಯೋದಕ್ಕೆ ಕೊಡಿ. ಮತ್ತು ಆದಷ್ಟು ಲಿಕ್ವಿಡ್ ಫುಡ್ನ ನಿಮ್ಮ ಮಕ್ಕಳಿಗೆ ಕೊಡಿ. ಮಕ್ಕಳಿಗೆ ಮಕ್ಕಳಲ್ಲಿ ಡಿಹೈಡ್ರೇಷನ್ ಆಗದೇ ಇರೋ ರೀತಿ ನೋಡ್ಕೊಳ್ಳಿ. ತುಂಬಾ ಸೆಕೆ ಇದೆ, ಮಕ್ಕಳು ಸರಿಯಾಗಿ ನೀರು ಕುಡಿತಾ ಇರೋದಿಲ್ಲ. ಸೊ ಅದಕ್ಕೋಸ್ಕರ ಮನೆಯಲ್ಲಿ ಒಂದು ಬಾಟಲ್ನ ಮಾಡಿ, ಅವರಿಗೆ ಅಂತ ಸಪ್ರೇಟ್ ಬಾಟಲ್ನ ಮಾಡಿ, ಡೈಲಿ ಅವರು ಎಷ್ಟು ನೀರು ಕುಡಿತಾರೋ ಅಂತ ನಿಮಗೆ ಅರ್ಥ ಆಗುತ್ತೆ. ಅದ್ರ ಮೇಲೆ ನೀವು ನಿಮ್ಮ ಮಕ್ಕಳಿಗೆ ನೀರನ್ನ ಕೊಡ್ಬೋದು. ಸೊ ಸಣ್ಣ ಮಕ್ಕಳಲ್ಲಿ ಡಿಹೈಡ್ರೇಷನ್ ಆಗೋ ಚಾನ್ಸಸ್ ತುಂಬಾ ಇರುತ್ತೆ. ಸೊ ಅದಕ್ಕೋಸ್ಕರನೇ ಮಕ್ಕಳನ್ನು ತುಂಬಾ ಜೋಪಾನವಾಗಿ ನೋಡ್ಕೊಳ್ಳಿ.
ಜಾಸ್ತಿ ಜಾಸ್ತಿ ರಾಗಿ ಗಂಜಿನ ಕೊಡಿ. ಮಕ್ಕಳಲ್ಲಿ ಗಂಜಿ ಗಂಜಿ ರೂಪದಲ್ಲಿರುವಂಥ ಆಹಾರನ ಸ್ವಲ್ಪ ಒನ್ ಟೈಮ್ ಆದರೂ ಕೊಡಿ. ಮಕ್ಕಳು ಒಂದು ರೀತಿ ಬೆಳೀತಾ ಇರೋ ಮೊಗ್ಗುಗಳಿದ್ದಾಗೆ, ನಾವು ಅವರನ್ನು ಯಾವ ರೀತಿ ಜೋಪಾನ ಮಾಡ್ಕೊಂಡು ಹೋಗ್ತೀವೋ ಅವರು ಆ ರೀತಿ ಮುಂದೆ ಅರಳಿ ಹೂ ಆಗ್ತಾರೆ. ಸೊ ಅದಕ್ಕೋಸ್ಕರನೇ ನಮ್ಮ ಮಕ್ಕಳನ್ನ ನಾವು ತುಂಬಾ ಚೆನ್ನಾಗಿ ಕೇರ್ ಮಾಡೋಣ, ಅವರ ಆರೋಗ್ಯದ ವಿಚಾರದಲ್ಲಿ ತುಂಬಾ ಕಾಳಜಿ ವಹಿಸೋಣ. ನಮ್ಮ ಮಕ್ಕಳ ಆರೋಗ್ಯ ನಮ್ಮ ಕೈಲಿರುತ್ತೆ ಅಂತ ಹೇಳ್ತಾ ಇವತ್ತಿನ ಬ್ಲಾಗ್ನ ಇಲ್ಲಿಗೆ ಸ್ಟಾಪ್ ಮಾಡ್ತಾ ಇದ್ದೀನಿ. ಹಾಗೆ ಎಲ್ರಿಗೂ ಕೂಡ ತುಂಬಾ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಇಷ್ಟು ದಿನ ಆದರೂ ನಾನು ಯಾವುದೇ ರೀತಿ ವಿಡಿಯೋನ ಹಾಕಿಲ್ಲ ಅಂದರೂ ಕೂಡ ದಿನದಿಂದ ದಿನಕ್ಕೆ ನನಗೆ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬರ್ಸು ಇನ್ಕ್ರೀಸ್ ಆಗ್ತಾ ಇದ್ದೀರಾ. ಸೊ ಇದಕ್ಕೆ ನಾನು ತುಂಬಾ ಋಣಿಯಾಗಿದ್ದೀನಿ. ಇದೇ ರೀತಿ ನನಗೆ ಮುಂದೆನೂ ಕೂಡ ಸಪೋರ್ಟ್ ಮಾಡ್ತೀರಾ ಅಂತ ನಂಬ್ಕೊಂಡಿದ್ದೀನಿ. ನೀವು ಮಾಡೋ ಸಪೋರ್ಟಿಂದ ನನಗೆ ಮುಂದೆ ಒಂದು ಒಳ್ಳೊಳ್ಳೆ ವಿಡಿಯೋನ ಪೋಸ್ಟ್ ಮಾಡೋದಕ್ಕೆ ಒಂದು ಮೋಟಿವೇಶ್ನಲ್ ಸಿಕ್ಕಾಗುತ್ತೆ. ಸೊ ಅದಕ್ಕೋಸ್ಕರನೇ ನನಗೆ ಇನ್ನೂ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡಿ ಅಂತ ನಿಮ್ಮ ಹತ್ರ ನಾನು ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ. ಸೊ ಹಾಗೆ ನಾನು ಕೂಡ ಮುಂದೆ ಒಳ್ಳೊಳ್ಳೆ ವೀಡಿಯೋಸ್ನ ಅಪ್ಲೋಡ್ ಮಾಡ್ತೀನಿ ಅನ್ನೋ ಭರವಸೆನ ನಿಮಗೆ ಕೊಡ್ತೀನಿ.
ಸೊ I hope ನಿಮಗೆ ಇವತ್ತಿನ ಬ್ಲಾಗ್ ಇಷ್ಟ ಆಗಿರುತ್ತೆ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. ಈ ಬ್ಲಾಗ್ನಲ್ಲಿ, ಈ ವಿಡಿಯೋದಲ್ಲಿ ಏನಾದರೂ ನನ್ನಿಂದ ಮಿಸ್ಟೇಕ್ ಆಗಿದೆ, ಸಾರಿ. ಸೊ ಮತ್ತೆ ಸಿಗ್ತೀನಿ ನೆಕ್ಸ್ಟ್ ಬ್ಲಾಗ್ನಲ್ಲಿ. ಅಲ್ಲಿವರೆಗೂ ನನ್ನ ಚಾನಲ್ನ ಇದೇ ರೀತಿ ನೋಡ್ತಾ ಇರಿ. So bye, take care.